ಮೆದುಳಿನ ಅಥವಾ ಮಾನಸಿಕ ಸಮಸ್ಯೆಗಳಾದ ಒತ್ತಡ, ಆತಂಕ, ಖಿನ್ನತೆ, ನಿದ್ರಾಹೀನತೆ, ಅತಿಯಾದ ಮರೆವಿನ ಕಾಯಿಲೆ, ಬುದ್ಧಿಮಾಂದ್ಯತೆ, ಮೂರ್ಛೆ ಮತ್ತು ಸ್ಟ್ರೋಕ್ ಅಸ್ವಸ್ಥತೆಗಳು, ಮಾನಸಿಕ ಅಸ್ವಸ್ಥತೆಗಳು, ಪಾರ್ಕಿಸನ್ಸ್ ಮತ್ತು ಇತರ ಚಲನೆಯ ಅಸ್ವಸ್ಥತೆಗಳು, ಪಾರ್ಶ್ವವಾಯು, ಮಾನಸಿಕ ಅಸ್ವಸ್ಥತೆಗಳು, ಅದಕ್ಕೆ ಕಾರಣಗಳು, ನಿವಾರಣಾ ಉಪಾಯಗಳು ಹಾಗೂ ಆಯುರ್ವೇದ ಪರಿಣಾಮಕಾರಿ ಚಿಕಿತ್ಸೆ. ನಿಮ್ಮ ಮೆದುಳು ನಿಮ್ಮ ದೇಹದ ನಿಯಂತ್ರಣ ಕೇಂದ್ರವಾಗಿದೆ. ಇದು ನರಮಂಡಲದ ಭಾಗವಾಗಿದೆ. ನಿಮ್ಮ ಮೆದುಳು ಹಾನಿಗೊಳಗಾದಾಗ ಅದು ನಿಮ್ಮ ಸ್ಮರಣೆ, ನಿಮ್ಮ ಸಂವೇದನೆ ಮತ್ತು ನಿಮ್ಮ ವ್ಯಕ್ತಿತ್ವವನ್ನು ಒಳಗೊಂಡಂತೆ ಹಲವಾರು ವಿಭಿನ್ನ ವಿಷಯಗಳ ಮೇಲೆ ಪರಿಣಾಮ ಬೀರಬಹುದು. ಮೆದುಳಿನ ಅಸ್ವಸ್ಥತೆಗಳು ನಿಮ್ಮ ಮೆದುಳಿನ ಮೇಲೆ ಪರಿಣಾಮ ಬೀರುವ ಯಾವುದೇ ಪರಿಸ್ಥಿತಿಗಳು ಅಥವಾ ಅಸಾಮರ್ಥ್ಯಗಳನ್ನು ಒಳಗೊಂಡಿರುತ್ತದೆ. ಇದು ಉಂಟಾಗಲು ಮುಖ್ಯ ಕಾರಣ. ಮೆದುಳಿನ ಅಸ್ವಸ್ಥತೆಗಳ ವಿಧಗಳು: ನಿದ್ರಾಹೀನತೆ, ಒತ್ತಡ, ಆತಂಕ, ಖಿನ್ನತೆ, ಬುದ್ಧಿಮಾಂದ್ಯತೆಗಳು, ಅಪಸ್ಮಾರ ಮತ್ತು ಇತರ ಸ್ಟ್ರೋಕ್ ಅಸ್ವಸ್ಥತೆಗಳು, ಮಾನಸಿಕ ಅಸ್ವಸ್ಥತೆಗಳು, ಪಾರ್ಕಿಸನ್ಸ್ ಮತ್ತು ಇತರ ಚಲನೆಯ ಅಸ್ವಸ್ಥತೆಗಳು, ಪ್ಯಾರಾಲಿಸಿಸ್. ಆಯುರ್ವೇದದ ದೃಷ್ಟಿಕೋನದಲ್ಲಿ ಮೆದುಳಿನ ಅನಾರೋಗ್ಯಗಳ ವಿಶ್ಲೇಷಣೆ. ಆಯುರ್ವೇದವು ಬುದ್ಧಿಯನ್ನ ಸೂಚಿಸಲು ಮೇಧ್ಯ ಎಂಬ ಪದವನ್ನ ಸೂಚಿಸುತ್ತದೆ. ಇದು ನಮ್ಮ ಮನಸ್ಸು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲು ಸಹಾಯ ಮಾಡುವ ಮೆದುಳಿನ ಶಕ್ತಿಯಾಗಿದೆ. ಮಾನವನ ಮೆದುಳು ಬಹುತೇಕ ಅನಮಿತ ಮಾಹಿತಿಯನ್ನ ಸಂಗ್ರಹಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಮೆದುಳಿನ ಆರೋಗ್ಯವನ್ನ ಕಾಪಾಡಿಕೊಳ್ಳಲು ಇವು ಸಾಮಾನ್ಯ ಮಾರ್ಗಗಳಾಗಿವೆ. ಮೆದುಳನ್ನ ಉತ್ತಮ ಆರೋಗ್ಯದಲ್ಲಿಡಲು ಸಹಾಯ ಮಾಡಲು ಸಾಕಷ್ಟು ನಿದ್ರೆ ಪಡೆಯುವುದು, ಆರೋಗ್ಯಕರ ಆಹಾರವನ್ನು ತಿನ್ನುವುದು ಮೆದುಳಿನ ಅಂಗಾಂಶಗಳಿಗೆ ಪೋಷಣೆಯನ್ನು ಒದಗಿಸಲು ಸಹಾಯ ಮಾಡುತ್ತದೆ ಮತ್ತು ದೇಹದ ಶಕ್ತಿಯನ್ನ ಸಮತೋಲನಗೊಳಿಸಲು ಸಹಾಯ ಮಾಡುತ್ತದೆ. ಯೋಗವು ದೇಹ ಮತ್ತು ಮನಸ್ಸನ್ನ ವ್ಯಾಯಾಮ ಮಾಡುವ ಪ್ರಬಲ ಮಾರ್ಗವಾಗಿದೆ. ಧ್ಯಾನ ಅಥವಾ ಪ್ರಾಣಾಯಾಮ ಮಾಡುವುದರಿಂದ ಮೆದುಳಿನ ಆರೋಗ್ಯವನ್ನು ಸುಧಾರಿಸಬಹುದು. ಮೆದುಳಿನ ಸಮಸ್ಯೆಗಳನ್ನು ನಿವಾರಿಸಲು ಆಯುರ್ವೇದ ಗಿಡಮೂಲಿಕೆಗಳು. ಮೊದಲನೆಯ ಮೂಲಿಕೆ ಬ್ರಾಹ್ಮಿ. ಬ್ರಾಹ್ಮಿ ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡುತ್ತದೆ. ಆಧುನಿಕ ಜೀವನಕ್ಕೆ ಬಂದಾಗ ಒತ್ತಡ ಮತ್ತು ಆತಂಕ ಬಹುತೇಕ ದೀರ್ಘಕಾಲಿಕವಾಗಿದೆ. ಕೆಲವೊಮ್ಮೆ ನಾವು ಅವುಗಳೊಂದಿಗೆ ವ್ಯವಹರಿಸುತ್ತಿದ್ದೇವೆ ಎಂದು ನಮಗೆ ತಿಳಿಯುತ್ತಿರುವುದಿಲ್ಲ, ಆದರೂ ಅದು ಸತ್ಯ. ಮೂಡ್ ಸ್ವಿಂಗ್ಸ್ಗಳಿಂದ ಹಿಡಿದು ವಾದೋಪವಾದಗಳವರೆಗೆ ಇವು ಜೀವನವನ್ನು ಸಂಪೂರ್ಣವಾಗಿ ಶೋಚನೀಯವಾಗಿಸುತ್ತದೆ. ಆದರೆ ಅದೃಷ್ಟವಶಾತ್ ಬ್ರಾಹ್ಮಿ ಸೇವನೆಯು ಈ ಸಮಸ್ಯೆಗೆ ಸಹಾಯ ಮಾಡುತ್ತದೆ. ಮೆಮೊರಿ ಮತ್ತು ಗಮನವನ್ನು ಸುಧಾರಿಸುತ್ತದೆ. ನೀವು ಕಂಠಪಾಠ ಮಾಡುವಲ್ಲಿ ಮತ್ತು ವಿಷಯಗಳನ್ನು ಮನದಲ್ಲಿ ಇಟ್ಟುಕೊಳ್ಳುವಲ್ಲಿ ಸಮಸ್ಯೆಗಳನ್ನು ಎದುರಿಸುತ್ತಿದ್ದರೆ ನಿಮ್ಮ ದೈನಂದಿನ ಆಹಾರದಲ್ಲಿ ನೀವು ಬ್ರಾಹ್ಮಿಯನ್ನು ಸೇರಿಸಿಕೊಳ್ಳಬೇಕು, ಏಕೆಂದರೆ ಇದು ಮೆಮೊರಿ ಕೋಶಗಳನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ ಎಂದು ಒಂದು ಅಧ್ಯಯನವು ಹೇಳುತ್ತದೆ. ಅಪಸ್ಮಾರದ ಸಮಸ್ಯೆಗೆ, ಮೂರ್ಛೆಗೆ ಉತ್ತಮ ಪರಿಹಾರ.
ಎಪಿಲೆಪ್ಸಿ ಮೆದುಳಿನ ಅಸಮರ್ಪಕ ಕಾರ್ಯಕ್ಕೆ ಸಂಬಂಧಿಸಿದ ಮತ್ತೊಂದು ಅಸ್ವಸ್ಥತೆಯಾಗಿದೆ. ಈ ಅಸ್ವಸ್ಥತೆಯೊಂದಿಗೆ ವ್ಯವಹರಿಸುತ್ತಿರುವ ಜನರಲ್ಲಿ ಪಾರ್ಶ್ವವಾಯು ಮತ್ತು ರೋಗಗ್ರಸ್ತವಾಗುವಿಕೆಗಳು ಸಾಮಾನ್ಯವಾಗಿ ಕಂಡುಬರುತ್ತವೆ. ಸಮಸ್ಯೆ ಎಂದರೆ ಯಾವುದೇ ಸಮಸ್ಯೆಯಲ್ಲಿ ರೋಗಗ್ರಸ್ತವಾಗುವಿಕೆಯನ್ನ ಪ್ರಚೋದಿಸುವ ವಿವಿಧ ಚಟುವಟಿಕೆಗಳಾಗಿವೆ. ಇದು ತೀವ್ರ ಸ್ವರೂಪದಲ್ಲಿದ್ದರೆ ಅದು ಮಾರಣಾಂತಿಕವಾಗಿಯೂ ಕೂಡ ಆಗಬಹುದು. ಬ್ರಾಹ್ಮಿ ನಿಮ್ಮ ಮನಸ್ಸನ್ನ ಶಾಂತಗೊಳಿಸುತ್ತದೆ. ಅದೇ ಸಂಶೋಧನೆಯು ನಿಮ್ಮ ನರಗಳನ್ನು ಶಾಂತವಾಗಿ ಮತ್ತು ಸಂಯೋಜನೆಯಲ್ಲಿಡಲು ಬ್ರಾಹ್ಮಿಯ ಸಾಮರ್ಥ್ಯವನ್ನು ಎತ್ತಿ ತೋರಿಸಿವೆ. ಬ್ರಾಹ್ಮಿ ನಿಮ್ಮ ಶ್ವಾಸಕೋಶಗಳು ಮತ್ತು ಮೆದುಳಿಗೆ ಹೆಚ್ಚಿನ ಆಮ್ಲಜನಕವನ್ನು ಒದಗಿಸಲು ಸಹಾಯ ಮಾಡುತ್ತದೆ. ಉತ್ತಮ ಗುಣಮಟ್ಟದ ಆಮ್ಲಜನಕಯುಕ್ತ ರಕ್ತವನ್ನು ಒದಗಿಸುವ ಮೂಲಕ ಹೃದಯ ಬಡಿತವನ್ನು ಕಡಿಮೆ ಮಾಡುತ್ತದೆ. ಇದು ಉದ್ವಿಗ್ನ ಸಂದರ್ಭಗಳಲ್ಲಿ ಸ್ವಲ್ಪ ಕಡಿಮೆ ಉದ್ವಿಗ್ನತೆಯನ್ನು ಅನುಭವಿಸಲು ಸಹಾಯ ಮಾಡುತ್ತದೆ. ಎರಡನೇ ಮೂಲಿಕೆ ಶಂಖಪುಷ್ಟಿ. ಕಳಪೆ ಸ್ಮರಣೆ. ಶಂಖಪುಷ್ಟಿ ಬುದ್ಧಿವಂತಿಕೆಯನ್ನ ಸುಧಾರಿಸುವ ಕಾರಣದಿಂದಾಗಿ ಮೆಮೊರಿ ಮತ್ತು ಏಕಾಗ್ರತೆಯ ಮಟ್ಟವನ್ನು ಸುಧಾರಿಸುತ್ತದೆ. ನಿದ್ರಾಹೀನತೆ. ಶಂಖಪುಷ್ಟಿ ತನ್ನ ವಾತ ಸಮತೋಲನ ಮತ್ತು ಮೇಧ್ಯದ ಗುಣಲಕ್ಷಣಗಳಿಂದ ಮನಸ್ಸನ್ನ ವಿಶ್ರಾಂತಿ ಮಾಡುವ ಮೂಲಕ ಒತ್ತಡ ಮತ್ತು ನಿದ್ರಾಹೀನತೆಯನ್ನ ನಿರ್ವಹಿಸಲು ಸಹಾಯ ಮಾಡುತ್ತದೆ. ಮೂರ್ಛೆ ರೋಗ. ಶಂಖಪುಷ್ಟಿಯು ಅದರ ಮೇಧ್ಯೆ ಮತ್ತು ರಸಾಯನ ಗುಣಲಕ್ಷಣಗಳಿಂದಾಗಿ ಅಪಸ್ಮಾರ ಮತ್ತು ಇತರ ಮಾನಸಿಕ ಅಸ್ವಸ್ಥತೆಗಳ ಅಪಾಯವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಆಯುರ್ವೇದದ ನೋಟ. ಶಂಖಪುಷ್ಟಿಯು ಇದು ಮೆದುಳಿನ ಸರಿಯಾದ ಕಾರ್ಯವನ್ನು ನಿರ್ವಹಿಸಲು ಮತ್ತು ಉನ್ಮಾದದ ಸಂಚಿಕೆಯ ಸಾಧ್ಯತೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಶಂಖಪುಷ್ಟಿಯಲ್ಲಿರುವ ಅಂಶಗಳು ಒತ್ತಡ, ಆತಂಕವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಇದು ಮನಸ್ಸನ್ನು ಶಾಂತಗೊಳಿಸುತ್ತದೆ. ಶಂಖಪುಷ್ಟಿಯು ಜ್ಞಾಪಕ ಶಕ್ತಿಯನ್ನು ಸುಧಾರಿಸುತ್ತದೆ ಮತ್ತು ಅತ್ಯುತ್ತಮ ಮೆದುಳಿನ ಬೂಸ್ಟರ್ ಆಗಿ ಕಾರ್ಯನಿರ್ವಹಿಸುತ್ತದೆ. ಅಶ್ವಗಂಧ. ಅಶ್ವಗಂಧ ಒತ್ತಡ ಮತ್ತು ಆತಂಕವನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಅಶ್ವಗಂಧದ ಗುಣಪಡಿಸುವ ಗುಣಲಕ್ಷಣಗಳನ್ನು ವಿಜ್ಞಾನವು ಸ್ವತಃ ಬೆಂಬಲಿಸುತ್ತದೆ. ಜನರಲ್ಲಿ ಒತ್ತಡ ಮತ್ತು ಆತಂಕವನ್ನು ಕಡಿಮೆ ಮಾಡಲು ಇದು ಉತ್ತಮವಾಗಿದೆ. ದೀರ್ಘಕಾಲದ ಒತ್ತಡದ ಅರವತ್ನಾಲ್ಕು ಜನರಲ್ಲಿ ನಡೆಸಿದ ಅಧ್ಯಯನವು ಅಶ್ವಗಂಧದ ಬಳಕೆಯನ್ನು ಅನುಸರಿಸಿ ಪ್ಲೆಸಿಬೋ ಗುಂಪಿನಲ್ಲಿನ ಒತ್ತಡದಲ್ಲಿ ಹನ್ನೊಂದು ಶೇಕಡದಷ್ಟು ಕಡಿಮೆಯಾದರೆ ಅಶ್ವಗಂಧ ಬಳಸುವ ಜನರಲ್ಲಿ ಆತಂಕ ಮತ್ತು ನಿದ್ರಾಹೀನತೆ ಅರವತ್ತೊಂಬತ್ತರಷ್ಟು ಕಡಿಮೆಯಾಗಿದೆ ಎಂದು ತೋರಿಸಿವೆ. ಇದು ಖಿನ್ನತೆಯಿಂದ ಬಳಲುತ್ತಿರುವ ಜನರಿಗೆ ಸಹಾಯ ಮಾಡುತ್ತದೆ. ಅನೇಕ ಆರೋಗ್ಯ ಪ್ರಯೋಜನಗಳ ಹೊರತಾಗಿ ಅಶ್ವಗಂಧವು ಖಿನ್ನತೆಯಿಂದ ಬಳಲುತ್ತಿರುವ ಜನರನ್ನ ಗುಣಪಡಿಸುವ ಚಿಕಿತ್ಸಕ ಶಕ್ತಿಯನ್ನ ಹೊಂದಿದೆ. ಅರವತ್ತು ದಿನಗಳ ಅಧ್ಯಯನದ ಪ್ರಕಾರ ಮಾನಸಿಕ ಆರೋಗ್ಯ ಸಮಸ್ಯೆಗಳೊಂದಿಗೆ ವ್ಯವಹರಿಸುವ ಅರವತ್ನಾಲ್ಕು ವ್ಯಕ್ತಿಗಳಿಗೆ ಅಶ್ವಗಂಧ ಸಾರವನ್ನು ನೀಡಲಾಗಿದೆ. ಈ ವ್ಯಕ್ತಿಗಳು ತೀವ್ರ ಖಿನ್ನತೆಯಲ್ಲಿ ಎಪ್ಪತ್ತೊಂಬತ್ತು ಶೇಕಡ ಕಡಿತವನ್ನು ಅನುಭವಿಸಿದ್ದಾರೆ ಎಂದು ಕಂಡುಬಂದಿದೆ. ಆದರೆ ಪ್ಲೆಸಿಬೋ ಗುಂಪು ಹತ್ತು ಶೇಕಡ ಹೆಚ್ಚಳವನ್ನು ಮಾತ್ರ ವರದಿ ಮಾಡಿದೆ.
ಇದು ನೆನಪಿನ ಶಕ್ತಿ ಹೆಚ್ಚಿಸಬಹುದು. ಅಶ್ವಗಂಧದ ಗುಣಪಡಿಸುವ ಶಕ್ತಿಯು ನಿಮ್ಮ ದೇಹಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಅದು ನಿಮ್ಮ ಮೆದುಳಿಗೂ ವಿಸ್ತರಿಸುತ್ತದೆ. ಇದು ಮೆದುಳಿನ ಆರೋಗ್ಯವನ್ನ ಸುಧಾರಿಸಲು ಸಹಾಯ ಮಾಡುತ್ತದೆ ಮತ್ತು ಮೆಮೊರಿ ಮತ್ತು ಏಕಾಗ್ರತೆಯನ್ನ ಹೆಚ್ಚಿಸುತ್ತದೆ. ಅಶ್ವಗಂಧವು ಉತ್ಕರ್ಷಣ ನಿರೋಧಕ ಚಟುವಟಿಕೆಯನ್ನ ಉತ್ತೇಜಿಸುತ್ತದೆ ಎಂದು ಸಂಶೋಧನೆ ಕಂಡುಹಿಡಿದಿದೆ. ಅದು ನರಕೋಶಗಳನ್ನ ಹಾನಿಕಾರಕ ಸ್ವತಂತ್ರ ರ್ಯಾಡಿಕಲ್ಗಳಿಂದ ರಕ್ಷಿಸುತ್ತದೆ. ಇದು ನಿಮ್ಮ ಮೆದುಳಿನ ದಕ್ಷತೆಯನ್ನ ಹೆಚ್ಚಿಸುತ್ತದೆ. ಇದು ನರಗಳ ದೌರ್ಬಲ್ಯವನ್ನ ನಿವಾರಿಸಿ ಶಕ್ತಿಯನ್ನ ತುಂಬುತ್ತದೆ. ಇಲ್ಲಿ ಉಲ್ಲೇಖಿಸಲಾದ ಈ ಎಲ್ಲಾ ಗಿಡಮೂಲಿಕೆಗಳು ಮೆದುಳಿನ ಸಾಮರ್ಥ್ಯವನ್ನ ಹೆಚ್ಚಿಸಲು, ಮೆಮೊರಿಯನ್ನ ಬೂಸ್ಟ್ ಮಾಡಲು ಹಾಗೂ ಮಾನಸಿಕ ಅನಾರೋಗ್ಯವನ್ನ ನಿವಾರಿಸಲು ತಮ್ಮದೇ ಆದ ಗುಣಲಕ್ಷಣಗಳನ್ನ ಹೊಂದಿವೆ. ಇವೆಲ್ಲವೂ ಮೆದೋಬಲಂ ಕ್ಯಾಪ್ಸುಲ್ಗಳಲ್ಲಿವೆ ಮತ್ತು ಇದರಲ್ಲಿ ಶಿಲಾಜಿತ್, ಜ್ಯೋತಿಸ್ಮತಿ ರೀತಿಯ ಇತರ ಮೂಲಿಕೆಗಳು ಇವೆ. ಮೆದೋಬಲಂ ಕ್ಯಾಪ್ಸುಲ್ಗಳು ಮೆದುಳಿನ ಸಾಮರ್ಥ್ಯವನ್ನ ಹೆಚ್ಚಿಸಲು ಸಿನರ್ಜಿಸ್ಟಿಕ್ ಪರಿಣಾಮವನ್ನ ನೀಡುತ್ತದೆ. ಈ ಎಲ್ಲಾ ಗಿಡಮೂಲಿಕೆಗಳು ನೂರು ಶೇಕಡ ನೈಸರ್ಗಿಕ ಮತ್ತು ಶೂನ್ಯ ಅಡ್ಡ ಪರಿಣಾಮಗಳನ್ನ ಹೊಂದಿದೆ. ನೀವು ಇತರ ಇಂಗ್ಲಿಷ್ ಔಷಧಿಗಳನ್ನ ಬಳಸುತ್ತಿದ್ದರೆ ಅವುಗಳ ಜೊತೆಯಲ್ಲಿ ನೀವು ಮೆದೋಬಲಂ ಕ್ಯಾಪ್ಸುಲ್ಗಳನ್ನ ಕೂಡ ಬಳಸಬಹುದು, ಏಕೆಂದರೆ ಇವು ಆರೋಗ್ಯವಂತರು ಕೂಡ ಮುನ್ನೆಚ್ಚರಿಕಾ ಕ್ರಮವಾಗಿ ಬಳಸಬಹುದಾದಷ್ಟು ಸುರಕ್ಷಿತ. ದಯವಿಟ್ಟು ಈ ಉಪಯುಕ್ತ ಮಾಹಿತಿಯನ್ನ ನಿಮ್ಮ ಸ್ನೇಹಿತರಿಗೆ ಹಂಚಿಕೊಳ್ಳಿ. ನಿಮ್ಮ ಒಂದು ಶೇರ್ ಇದರ ಅಗತ್ಯವಿರುವವರಿಗೆ ಸಹಾಯ ಮಾಡುತ್ತದೆ. ಇತರ ನಿಮ್ಮ ಹತ್ತಿರದ ಶಾಖೆಗಳಿಗೆ ಭೇಟಿ ಮಾಡಲು ಡಿಸ್ಕ್ರಿಪ್ಷನ್ನಲ್ಲಿ ಫೋನ್ ನಂಬರ್ಗಳಿದ್ದು ಅಪಾಯಿಂಟ್ಮೆಂಟ್ ತೆಗೆದುಕೊಳ್ಳಲು ಕಾಲ್ ಮಾಡಿ. ನೇರ ಭೇಟಿ ಮಾಡಲು ಹಾಗೂ ಸಂಪೂರ್ಣ ಆರೋಗ್ಯವನ್ನ ಪಡೆಯಿರಿ. ಆರೋಗ್ಯವಂತ ಸಮಾಜ ನಿರ್ಮಾಣವೇ ನಮ್ಮ ಧ್ಯೇಯ. ಓಂ ನಮೋ ಧನ್ವಂತರಿಯೇ ನಮಃ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.